Audio Jungle.
Hindu, Lingayat Panchamasali ಎಂದು ಬರೆಯಿಸಲು ಸೂಚನೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಮನೆ ಮನೆಗೆ ಬಂದಾಗ ಪಂಚಮಸಾಲಿ ಸಮಾಜದವರು ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ, ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಎಂದು ಬರೆಯಿಸಬೇಕೆಂದು ಲಕ್ಷ್ಮೇಶ್ವರ ತಾಲೂಕು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಅಧ್ಯಕ್ಷ ಮಂಜುನಾಥ್ ಮಾಗಡಿ ಹೇಳಿದರು. ಅವರು ಪಟ್ಟಣದ ಪಂಪ ವರ್ತುಲದ ಹತ್ತಿರ ಇರುವ ತಾಲೂಕ ಉ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿ, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಪ್ರತಿಯೊಂದು ಗ್ರಾಮಗಳಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಬರುವ ಗಣತಿದಾರರಿಗೆ ಪಂಚಮಸಾಲಿ ಸಮಾಜದವರು ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ, ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಯಿಸಬೇಕು. ನಮ್ಮ ಪೂರ್ವಜರು ಜಾತಿಯನ್ನು ಲಿಂಗಾಯತ ಪಂಚಮಸಾಲಿಯೆಂದು ಬರಹಿಸುತ್ತಿದ್ದರು. ಹೀಗಾಗಿ ಪ್ರತಿಯೊಬ್ಬರೂ ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತಲೇ ಬರೆಸಬೇಕು. ಉಪಜಾತಿ ಕಾಲಂ ಅವಶ್ಯಕತೆ ಇರುವುದಿಲ್ಲ ಎಂದರು. ನೀವು ಹೇಳಿ ಸಮಾಜದ ಮುಖಂಡರಾದ ದೇವಣ್ಣ ಬಳೆಗಾರ ಮತ್ತು ಚಂಬಣ್ಣ ಬಾಳೆಕಾಯಿ ಮಾತನಾಡಿ, ಪಂಚಮಸಾಲಿ ಸಂಘದವರು ಪ್ರಕಟಿಸಿದ ಮಾಹಿತಿ ಪತ್ರಿಕೆಯಂತೆ ಧರ್ಮ ಮತ್ತು ಜಾತಿ ಸ್ಪಷ್ಟವಾಗಿ ಬರೆಸಿದರೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅತ್ಯನುಕೂಲವಾಗುತ್ತದೆ.
ಪೀಠಾಧ್ಯಕ್ಷರಾದ ಶ್ರೀ ವಚನಾನಂದ ಸ್ವಾಮೀಜಿಯವರ ಸುಮಾರು ಒಂದು ತಿಂಗಳ ಕಾಲ ಸುಮಾರು ಇಪ್ಪತ್ತು ಜಿಲ್ಲೆಗೆ ಪ್ರವಾಸ ಮಾಡಿ
ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮಾಜದ ಮಕ್ಕಳ ಆರ್ಥಿಕ ಶೈಕ್ಷಣಿಕ ಅಭಿವೃದ್ಧಿಗೆ ಅನುಕೂಲವಾಗುತ್ತದೆ ಎಂದರು.
ಸಮಾಜದ ಬಾಂಧವರ ಅಭಿಪ್ರಾಯ ಸಂಗ್ರಹ ಮಾಡಿ, ನಾವು ಧರ್ಮದ ಕಾಲಂನ್ಯಾಗ ಏನ್ ಬರ್ಸ್ಬೇಕು, ಜಾತಿ ಕಾಲಂನ್ಯಾಗ ಏನ್ ಬರ್ಸ್ಬೇಕಂತೇಳಿ ಇಡೀ ಒಂದು ರಾಜ್ಯ ತುಂಬಾ ಪ್ರವಾಸ ಮಾಡಿ, ಅವರ ಅಭಿಪ್ರಾಯ ಸಂಗ್ರಹ ಮಾಡಿ, ಒಂದು ಹರಿಹರ ಪೀಠದ ಟ್ರಸ್ಟಿ ಜೊತೆ ಒಂದು meeting ಮಾಡಿಕೊಂಡು, ಆ ಮೀಟಿಂಗ್ ಮುಗಿದ ನಂತರ ಎಲ್ಲಾ ಪ್ರಮುಖರ ಜೊತೆಗೂಡಿ ಬೆಂಗಳೂರಾಗ ಒಂದು ಪ್ರಮುಖರ ಸಭೆ ಮಾಡಿ ಒಂದು ತೀರ್ಮಾನ ಮಾಡಿದ್ರು.
ಪೂರ್ಣವಿರಾಮ. ಈ ಸಂದರ್ಭದಲ್ಲಿ ಚೆನ್ನಪ್ಪ ಕರಿಯತ್ತಿನ, ಬಸವರಾಜು ಉಮಚಗಿ, ಫಕೀರೇಶ ಕವಲೂರ, ಮಲ್ಲಿಕಾರ್ಜುನ ನೀರಲಗಿ, ಮಂಜುನಾಥ್ ಗೌರಿ, ಚಂದ್ರು ಮಾಗಡಿ, ಶಿವಣ್ಣ ಕಟಗಿ ಸೇರಿದಂತೆ ಮುಂತಾದವರಿದ್ದರು. ವರದಿ ಸೋಮಣ್ಣ Yattinahalli, Puligere news T V channel Gadag.
ಏನ್ ತೀರ್ಮಾನ ಮಾಡ್ತಾರ ಅಂತಂದ್ರ, ನಮ್ಮ ಧರ್ಮದ ಕಾಲಂನ್ಯಾಗ ಹಿಂದೂ ಅಂತ ಬರ್ಸ್ಬೇಕು, ಜಾತಿ ಕಾಲಂನ್ಯಾಗ ಲಿಂಗಾಯತ ಪಂಚಮಸಾಲಿ ಅಂತ ಬರ್ಸ್ಬೇಕಂತೇಳಿ.